ಓಂ ಗಂ ಗಣಪತಯೇ ನಮಃ. ಶ್ರೀಮಾತ್ರೇ ನಮಃ. ಏಕಾದಶಿ ವ್ರತವು ಮನುಷ್ಯನ ಎಲ್ಲ ಇಷ್ಟಾರ್ಥಗಳನ್ನು ಪೂರೈಸುವ ಮೂಲಕ ಆತನಿಗೆ ಸಂತೋಷ, ಸಮೃದ್ಧಿ ಹಾಗೂ ಮೋಕ್ಷವನ್ನು ತರುವ ಏಕೈಕ ಉಪವಾಸವಾಗಿದೆ. ಪ್ರತಿ ವರ್ಷದಲ್ಲಿ ಹನ್ನೆರಡು ತಿಂಗಳಲ್ಲಿ ಒಟ್ಟು ಇಪ್ಪತ್ನಾಲ್ಕು ಏಕಾದಶಿಗಳು ಇವೆ. ಏಕಾದಶಿ ತಿಥಿಯು ಪ್ರತಿ ತಿಂಗಳ ಕೃಷ್ಣ ಪಕ್ಷ ಮತ್ತು ಶುಕ್ಲ ಪಕ್ಷ ಎರಡರಲ್ಲೂ ಕೂಡ ಬರುತ್ತದೆ. ಆದರೆ ಅಧಿಕ ಮಾಸದಲ್ಲಿ ಇನ್ನೂ ಎರಡು ಏಕಾದಶಿಗಳು ಸೇರಿ ಒಟ್ಟು ಇಪ್ಪತ್ತಾರು ಏಕಾದಶಿಗಳು ಬರುತ್ತದೆ. ನಮ್ಮಯ ಹಿಂದೂ ಧರ್ಮದಲ್ಲಿ ಭಾದ್ರಪದ ಮಾಸ ಕೃಷ್ಣ ಪಕ್ಷದಲ್ಲಿ ಗತಿಸಿದ ಹಿರಿಯರಿಗೆ ಭಕ್ತಿಯಿಂದ ಶ್ರಾದ್ದವನ್ನು ಮಾಡಲಾಗುವುದು. ಈ ದಿನಗಳನ್ನು ನಾವುಗಳು ಪಿತೃಪಕ್ಷವೆಂದು ಕರೆಯಲಾಗುವುದು. ಈ ಪಿತೃಪಕ್ಷದ ಹನ್ನೊಂದನೇ ದಿನ ತುಂಬ ವಿಶೇಷವಾದದ್ದು. ಈ ದಿನವನ್ನು ನಾವು ಇಂದಿರಾ ಏಕಾದಶಿ ಎಂದು ಆಚರಿಸಲಾಗುವುದು. ಒಂದೊಂದು ಏಕಾದಶಿಗೂ ಕೂಡ ಒಂದೊಂದು ರೀತಿಯ ವಿಶೇಷತೆ ಅನ್ನೋದು ಇದೆ. ಇಂದಿರಾ ಏಕಾದಶಿಯನ್ನು ಮೋಕ್ಷ ಪ್ರಾಪ್ತಿಗಾಗಿ ಮಾಡಲಾಗುವುದು. ಅಂದರೆ ಮರಣ ಹೊಂದಿದ ನಮ್ಮ ಹಿರಿಯರಿಗೆ ಮೋಕ್ಷ ಸಿಗಲು ಈ ಏಕಾದಶಿಯನ್ನು ಆಚರಿಸಲಾಗುವುದು. ಬ್ರಹ್ಮವೈವರ್ತ ಪುರಾಣ ಹಾಗೂ ಪದ್ಮಪುರಾಣದ ಪ್ರಕಾರ ನಾವು ನೋಡುವುದಾದರೆ, ಒಮ್ಮೆ ಧರ್ಮರಾಜನು ಶ್ರೀಕೃಷ್ಣನನ್ನು ಕುರಿತು ಈ ರೀತಿ ಕೇಳುತ್ತಾನೆ. ಏ ವಾಸುದೇವ, ಪಿತೃಪಕ್ಷದಲ್ಲಿ ಬರುವಂತಹ ಏಕಾದಶಿ ಅನ್ನೋದು ಯಾವುದು? ಅದರ ಮಹತ್ವ ಅನ್ನೋದು ಏನು? ಆ ಏಕಾದಶಿ ವ್ರತವನ್ನು ಹೇಗೆ ಆಚರಿಸಬೇಕು ಅಂತ ಎಲ್ಲವನ್ನೂ ಕುರಿತು ಹೇಳುವಂತಾಗು ಅಂತ ಧರ್ಮರಾಜನು ಶ್ರೀಕೃಷ್ಣನನ್ನು ಕೇಳಿದನು. ಆವಾಗ ಶ್ರೀಕೃಷ್ಣ ಭಗವಾನನು, ಯುಧಿಷ್ಠಿರ, ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಈ ಏಕಾದಶಿಯನ್ನು ಇಂದಿರಾ ಏಕಾದಶಿ ಎಂದು ಕರೆಯುತ್ತಾರೆ. ಈ ವ್ರತವನ್ನು ಆಚರಣೆ ಮಾಡುವುದರಿಂದ ಮನುಷ್ಯನಾದವನು ತಾನು ಮಾಡಿದಂತಹ ಮಹಾಕರ್ಮಗಳನ್ನು ಕಳೆದುಕೊಳ್ಳುವ ಮೂಲಕ ತನ್ನಯ ಪೂರ್ವಿಕರು ಗೊತ್ತಿದ್ದು ಗೊತ್ತಿಲ್ಲದೆಯೇ ಪಾಪಗಳನ್ನು ಮಾಡಿ ನರಕಲೋಕದಲ್ಲಿ ಇದ್ದರೆ ಅವರ ಪಾಪಗಳು ಕಳೆದು ಅವರಿಗೂ ಕೂಡ ಸದ್ಗತಿ ಅನ್ನೋದು ದೊರೆಯುತ್ತದೆ.
ಹಾಗೂ ಈ ಆಚರಣೆ ಮಾಡುವುದರಿಂದ ಅಶ್ವಮೇಧ ಯಾಗದ ಫಲ ಅನ್ನುವುದು ದೊರೆಯುತ್ತದೆ. ಈ ಇಂದಿರಾ ಏಕಾದಶಿಗೆ ಕುರಿತಾಗಿ ನಿನಗೊಂದು ಕಥೆಯನ್ನು ಹೇಳುತ್ತೇನೆ, ಶ್ರದ್ಧೆಯಿಂದ ಕೇಳು ಅಂತ ಶ್ರೀಕೃಷ್ಣ ಭಗವಾನನು ಹೇಳಲು ಪ್ರಾರಂಭಿಸಿದನು. ಸತ್ಯಯುಗದಲ್ಲಿ ಮಾಹಿಷ್ಮತಿ ಎಂಬ ನಗರವನ್ನು ಇಂದ್ರಸೇನ ಎಂಬ ರಾಜನು ಆಳುತ್ತಿದ್ದನು. ಆ ರಾಜನು ಧರ್ಮಿಷ್ಠನು, ಪ್ರಜಾಪರಿಪಾಲಕನು, ಉದಾರಿಯೂ ಕರುಣೆಯುಳ್ಳವನೂ ಆಗಿದ್ದನು. ಇವನ ಆಡಳಿತದಲ್ಲಿ ಪ್ರಜೆಗಳು ಸಂತೃಪ್ತಿಯಿಂದ ಜೀವನವನ್ನು ಮಾಡುತ್ತಿದ್ದರು. ರಾಜನು ಶ್ರೀ ಮಹಾವಿಷ್ಣುವಿನ ಪರಮ ಭಕ್ತನಾಗಿದ್ದನು. ಪೂಜೆ, ನೇಮ, ನಿಷ್ಠೆ, ಆಚರಣೆಗಳನ್ನು ಕ್ರಮ ತಪ್ಪದಂತೆ ಪಾಲಿಸುತ್ತಿದ್ದನು. ರಾಜನ ಈ ಎಲ್ಲ ಪುಣ್ಯದ ಫಲದಿಂದಲೋ ಎಂಬಂತೆ ಅರಮನೆಯವರು ಹಾಗೂ ಪರಿವಾರದವರಾದ ಪತ್ನಿ, ಪುತ್ರ, ಪುತ್ರಿ, ಮೊಮ್ಮಕ್ಕಳು, ಬಂಧುಗಳು, ಆಡಳಿತ ಸಿಬ್ಬಂದಿ ಸಹಿತ ಸುಖ ಸಂತೋಷ ಸಮೃದ್ಧಿಯಿಂದ ತುಂಬಿತ್ತು. ಒಮ್ಮೆ ರಾಜನಾದ ಇಂದ್ರಸೇನನು ಪಂಡಿತರು, ಸಭಿಕರು ಹಾಗೂ ಪ್ರಜೆಗಳ ಮಧ್ಯೆ ಕುಳಿತು ಧಾರ್ಮಿಕ ವಿಷಯಗಳನ್ನು ಕುರಿತು ಚರ್ಚಿಸುವಾಗ ಶ್ರೀಮನ್ನಾರಾಯಣನಿಗೆ ಪ್ರಿಯರಾದ ನಾರದರು ಆಕಾಶ ಮಾರ್ಗದಿಂದ ಬರುತ್ತಿದ್ದರು. ಪೃಥ್ವಿಯ ಮೇಲೆ ಇಳಿದರು. ಇದನ್ನು ಕಂಡ ರಾಜನು ಎದ್ದು ಬಂದು ಕೈ ಮುಗಿದು ನಾರದ ಮಹರ್ಷಿಯನ್ನು ಸ್ವಾಗತಿಸಿ ಅರಮನೆಗೆ ಕರೆದೊಯ್ದು ಆಸನದಲ್ಲಿ ಕೂರಿಸಿ ಆದರಾತಿಥ್ಯ ಸತ್ಕಾರ ಮಾಡಿ ಕುಶಲೋಪರಿ ವಿಚಾರಿಸಿದನು. ರಾಜನ ಸತ್ಕಾರದಿಂದ ಸಂತುಷ್ಟರಾದ ನಾರದ ಮಹರ್ಷಿಗಳು ರಾಜನಿಗೆ ಮೂರು ಪ್ರಶ್ನೆಗಳನ್ನು ಕೇಳಿದರು. ನಿನ್ನ ರಾಜ್ಯದಲ್ಲಿ ನಿನ್ನ ಪರಿವಾರ, ಬ್ರಾಹ್ಮಣರು, ಪ್ರಜೆಗಳು ಸೌಖ್ಯವಾಗಿ ಇದ್ದಾರಾ ಮತ್ತು ಆಡಳಿತಕ್ಕೆ ಸಂಬಂಧಪಟ್ಟ ನಿರ್ಧಾರಗಳನ್ನು ಪ್ರಜೆಗಳ ಜೊತೆ ಚರ್ಚೆ ಮಾಡುತ್ತೀಯಾ? ಮುಖ್ಯವಾಗಿ ಭಗವಂತನಾದ ನಾರಾಯಣನಿಗೆ ಪೂಜಾ ಕಾರ್ಯಗಳು ಸೇರಿದಂತೆ ಅನಂತ ಸೇವಾ ಕಾರ್ಯಗಳನ್ನು ಸಮರ್ಪಕವಾಗಿ ಸಲ್ಲಿಸುತ್ತಿದ್ದೀಯಾ ಅಂತ ನಾರದ ಮಹರ್ಷಿಗಳು ಈ ರೀತಿ ಪ್ರಶ್ನೆಗಳನ್ನು ರಾಜನನ್ನು ಕೇಳಿದರು. ಆವಾಗ ರಾಜನು, ಹೇ ನಾರದ ಮುನಿ ಶ್ರೇಷ್ಠನೇ, ಶ್ರೀಹರಿಯ ಕೃಪೆಯಿಂದ ನಮ್ಮ ರಾಜ್ಯದಲ್ಲಿ ಎಲ್ಲವೂ ಕೂಡ ಸುಭಿಕ್ಷವಾಗಿದೆ. ಬ್ರಾಹ್ಮಣರೆಲ್ಲರೂ ಕೂಡ ಯಜ್ಞ ಯಾಗಾದಿಗಳನ್ನು ಮಾಡುತ್ತಾ ಧರ್ಮ ಮಾರ್ಗದಲ್ಲಿ ನಡೆಯುತ್ತಿದ್ದಾರೆ. ರಾಜ್ಯದ ಪ್ರಜೆಗಳೆಲ್ಲರೂ ಕೂಡ ಸೌಖ್ಯವಾಗಿದ್ದಾರೆ. ಅರಮನೆಯು ಬಂಧು ಬಳಗ, ಪರಿವಾರ, ಆಪ್ತಮಿತ್ರರು, ಸಭಿಕರು, ಪಂಡಿತೋತ್ತಮರಿಂದ ಕೂಡ ಕಂಗೊಳಿಸುತ್ತಿದೆ. ಹಾಗೂ ದಿನದ ಹೆಚ್ಚಿನ ಸಮಯವನ್ನು ನಾನು ಭಗವಾನ್ ಶ್ರೀ ಮಹಾವಿಷ್ಣುವಿನ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದೇನೆ ಎಂದು ವಿವರವಾಗಿ ಹೇಳುವ ಮೂಲಕ, ಶ್ರೇಷ್ಠ ಮುನಿಯೇ, ಇಂದು ಇಲ್ಲಿಗೆ ತಾವು ನಮ್ಮಲ್ಲಿಗೆ ಬಂದ ಕಾರಣವೇನು, ದಯವಿಟ್ಟು ಹೇಳುವಿರಾ ಎಂದು ವಿನಯದಿಂದ ಕೇಳಿದನು. ಆವಾಗ ನಾರದ ಮಹರ್ಷಿಗಳು, ಕೇಳು ರಾಜ, ನಾನು ಬ್ರಹ್ಮಲೋಕದಿಂದ ಯಮಲೋಕಕ್ಕೆ ಹೋಗಿದ್ದೆ. ಆ ಯಮರಾಜನ ಸಭೆಯಲ್ಲಿ ನಿನ್ನ ತಂದೆಯನ್ನು ನೋಡಿದೆ. ಇದರಿಂದ ನಾನು ಆಶ್ಚರ್ಯಚಕಿತನಾದೆ. ಏಕೆಂದರೆ ಇಷ್ಟೊಂದು ಧರ್ಮ ಕಾರ್ಯಗಳನ್ನು ನಡೆಸುತ್ತಿರುವ ನಿನ್ನ ತಂದೆಯ ಅಧೋಗತಿಗೆ ಕಾರಣವೇನು ಎಂಬುದು ತಿಳಿಯದೆ ನನಗೆ ಬಹಳ ಬೇಸರವಾಯಿತು. ನಿನ್ನ ತಂದೆಗೆ ನರಕವಾಸದಂತಹ ಗತಿ ಬರಲು ಕಾರಣವೇನು ಎಂದು ಆತಂಕದಿಂದ ಕೇಳಿದೆ. ಅದಕ್ಕವರು, ನನ್ನ ಜೀವಿತಾವಧಿ ಕಾಲದಲ್ಲಿ ಏಕಾದಶಿ ವ್ರತಗಳನ್ನು ಸರಿಯಾಗಿ ಪಾಲನೆ ಮಾಡಲಾಗುತ್ತಿರಲಿಲ್ಲ. ಅದರಲ್ಲೂ ಇಂದಿರಾ ಏಕಾದಶಿ ಈ ವ್ರತವನ್ನು ಸಮರ್ಪಕವಾಗಿ ಮಾಡಲಿಲ್ಲ. ಆದ ಕಾರಣ ನನಗೆ ಈ ನರಕವಾಸ ಅನ್ನೋದು ಪ್ರಾಪ್ತಿಯಾಗಿದೆ. ಆದ್ದರಿಂದ ನಾರದರೇ, ನೀವು ಭೂಲೋಕದಲ್ಲಿ ನನ್ನಯ ಮಗನ ಬಳಿಗೆ ಹೋಗಿ ನಾನು ಕೊಡುವಂತಹ ಸಂದೇಶವನ್ನು ತಿಳಿಸಿ ಎಂದು ಹೇಳಿದ. ಆದ ಕಾರಣ ನಾನು ಇಲ್ಲಿಗೆ ಬರಬೇಕಾಯಿತು ಅಂತ ನಾರದ ಮಹರ್ಷಿಗಳು ಹೇಳಿದರು. ಆವಾಗ ಇಂದ್ರಸೇನನು ತನ್ನ ತಂದೆ ನರಕಲೋಕದಲ್ಲಿ ಇದ್ದಾರೆಂದು ತಿಳಿದು ಖಿನ್ನನಾಗಿ ಅದು ಯಾವ ಸಂದೇಶ ಎಂದು ಕೇಳಿದನು. ನಾರದರು ಈ ರೀತಿ ಹೇಳಿದರು, ನೀನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವಂತಹ, ಅಂದರೆ ಪಿತೃಪಕ್ಷದಲ್ಲಿ ಬರುವ ಇಂದಿರಾ ಏಕಾದಶಿ ವ್ರತವನ್ನು ನಿಯಮಬದ್ಧವಾಗಿ ಆಚರಿಸಿದರೆ ನಿನ್ನ ತಂದೆಗೆ ನರಕಲೋಕದಿಂದ ಮುಕ್ತಿ ಅನ್ನೋದು ಸಿಗುತ್ತದೆ ಎಂದು ಹೇಳಿದಾಗ ರಾಜನು ನಾರದ ಮಹರ್ಷಿಗಳನ್ನು ಕುರಿತು.
ಮಹರ್ಷಿಗಳೇ, ಆ ವ್ರತವನ್ನು ಆಚರಿಸುವುದು ಹೇಗೆ ಅಂತ ಕೇಳಿದನು. ಆಗ ನಾರದ ಮಹರ್ಷಿಯು, ಅಂಥ ಕಠಿಣವೇನೂ ಇಲ್ಲ. ಪ್ರತಿ ಏಕಾದಶಿ ವ್ರತದಂತೆ ಇಂದಿರಾ ಏಕಾದಶಿ ವ್ರತವನ್ನು ನಿಯಮದಂತೆ ಆಚರಿಸು. ಆಚರಿಸುವ ಹಿಂದಿನ ದಿನ ಅಂದರೆ ದಶಮಿ ತಿಥಿ ಇರುವಂತಹ ದಿನ ಮಹಾವಿಷ್ಣುವಿನ ಪೂಜೆ ಮಾಡಿ ಅಂದು ಒಂದು ಹೊತ್ತು ಊಟ ಮಾಡಬೇಕು. ರಾತ್ರಿ ಲಘು ಉಪಹಾರ ಮಾಡಿ ಮರುದಿನ ಏಕಾದಶಿ ವ್ರತವನ್ನು ಆಚರಿಸಿ ರಾತ್ರಿ ಜಾಗರಣೆ ಮಾಡಿ ದ್ವಾದಶಿಯ ದಿನ ಬ್ರಾಹ್ಮಿ ಮುಹೂರ್ತಕ್ಕೆ ಸ್ನಾನ ಮಾಡಿ ಪಿತೃಕಾರ್ಯವನ್ನು ಮಾಡಬೇಕು. ಬ್ರಾಹ್ಮಣರಿಗೆ ಭೋಜನ, ದಾನ, ದಕ್ಷಿಣಾದಿಗಳ ಸಹಿತ ಸತ್ಕಾರ ಮಾಡಬೇಕು. ಇದರಿಂದ ನಿನ್ನ ತಂದೆಯ ಪಾಪಕರ್ಮಗಳೆಲ್ಲ ಕೂಡ ಮುಕ್ತಿ ದೊರೆತು ನರಕಲೋಕದಿಂದ ಬಿಡುಗಡೆಯಾಗಿ ಸ್ವರ್ಗಲೋಕವನ್ನು ಸೇರುತ್ತಾನೆ. ಈ ಸಂದೇಶವನ್ನು ನಿನ್ನ ತಂದೆ ತಿಳಿಸಿದ್ದಾರೆ. ಇಷ್ಟು ಹೇಳಿದ ನಾರದರು ಅಲ್ಲಿಂದ ಅಂತರ್ಧ್ಯಾನರಾದರು. ರಾಜನಾದ ಇಂದ್ರಸೇನನು ನಾರದ ಮಹರ್ಷಿಗಳ ಸಂದೇಶವನ್ನು ಪಾಲಿಸಿ ಪೂರ್ವಜರ ಪಾಪಕರ್ಮವನ್ನು ಮುಕ್ತಿಗೊಳಿಸಿದನು ಎಂಬಲ್ಲಿಗೆ ಇಂದಿರಾ ಏಕಾದಶಿ ವ್ರತಕಥೆಯ ಮಹಿಮೆ ಅನ್ನೋದು ಆಗಿದೆ. ಈ ಇಂದಿರಾ ಏಕಾದಶಿ ಉಪವಾಸದ ದಿನದಂದು ಈ ಕಥೆಯನ್ನು ಓದುವುದರಿಂದ ಮತ್ತು ಕೇಳುವ ಮೂಲಕ ಒಬ್ಬನು ಎಲ್ಲ ಪಾಪಗಳಿಂದ ಮುಕ್ತಿ ಹೊಂದುತ್ತಾನೆ. ಹಾಗೆಯೇ ಎಲ್ಲ ರೀತಿಯ ಸುಖಗಳನ್ನು ಪಡೆಯುತ್ತಾನೆ. ಕೊನೆಗೆ ವೈಕುಂಠವನ್ನು ಸೇರುತ್ತಾನೆ ಅಂತ ಪುರಾಣಗಳಲ್ಲಿ ಉಲ್ಲೇಖವಿದೆ. ಈಗ ನಾವು ಈ ಏಕಾದಶಿ ವ್ರತವನ್ನು ಯಾವ ರೀತಿ ಆಚರಣೆ ಮಾಡಬೇಕು ಅಂತ ತಿಳಿಯೋಣ. ಮುಖ್ಯವಾಗಿ ಈ ಏಕಾದಶಿ ವ್ರತವನ್ನು ಮಾಡುವಂಥ ವ್ಯಕ್ತಿಗಳು ದಶಮಿ ತಿಥಿ ಇರುವಂತಹ ದಿನದಂದು ಉಪವಾಸ ದೀಕ್ಷೆಯನ್ನು ಪ್ರಾರಂಭಿಸಬೇಕು. ಹಾಗೆಯೇ ಏಕಾದಶಿ ತಿಥಿಯಂದು ಗಂಗಾಜಲವನ್ನು ನೀರಿಗೆ ಬೆರೆಸಿ ಆ ನೀರಿನಿಂದ ತಾವುಗಳು ಸ್ನಾನ ಮಾಡಿ ಶುದ್ಧಿ ಮಾಡಿಕೊಳ್ಳಬೇಕು. ಎರಡನೇದಾಗಿ ನೋಡುವುದಾದರೆ, ವಿಶೇಷವಾಗಿ ಈ ಏಕಾದಶಿ ತಿಥಿ ಇರುವಂತಹ ದಿನ.
ಸೂರ್ಯ ಭಗವಾನನಿಗೆ ನೀರನ್ನು ಅರ್ಪಿಸಬೇಕು. ಇಲ್ಲವೇ ಎಳ್ಳು ಮಿಶ್ರಿತ ನೀರಿನಿಂದ ಸೂರ್ಯನಿಗೆ ಅರ್ಘ್ಯವನ್ನು ನೀಡಬೇಕು. ಮೂರನೇದಾಗಿ ನಾವು ನೋಡುವುದಾದರೆ, ಈ ದಿನದಂದು ನಾವುಗಳು ಯಾವುದೇ ಕಾರಣಕ್ಕೂ ಬೇರೊಬ್ಬ ವ್ಯಕ್ತಿಯನ್ನು ಅಪನಿಂದನೆ ಮಾಡುವುದಾಗಲಿ, ಕೆಟ್ಟ ದೃಷ್ಟಿಯಿಂದ ನೋಡುವುದಾಗಲಿ, ಕೋಪ ಮಾಡಿಕೊಳ್ಳುವುದಾಗಲಿ ಮಾಡದೆ ನಮ್ಮಯ ಮನಸ್ಸು ಅನ್ನೋದು ಆ ಭಗವಂತನ ಮೇಲೆ ಕೇಂದ್ರೀಕರಿಸಬೇಕು. ನಾಲ್ಕನೇದಾಗಿ ನಾವು ನೋಡುವುದಾದರೆ, ಈ ಏಕಾದಶಿ ವ್ರತವನ್ನು ಮಾಡುವಾಗ ಬೆಳ್ಳುಳ್ಳಿ, ಈರುಳ್ಳಿ ಅಥವಾ ತಾಮಸಿಕ ಆಹಾರವನ್ನು ಮನೆಯಲ್ಲಿ ತಯಾರಿಸಬಾರದು. ಐದನೇದಾಗಿ ನಾವು ನೋಡುವುದಾದರೆ, ಈ ಏಕಾದಶಿ ಪೂಜೆಯಲ್ಲಿ ನಾವುಗಳು ಶುಭ್ರವಾದ ಬಟ್ಟೆಗಳನ್ನು ಧರಿಸಿರಬೇಕೇ ಹೊರತು ಕಪ್ಪು ಅಥವಾ ನೀಲಿ ಬಟ್ಟೆಗಳನ್ನು ಧರಿಸಬಾರದು. ಐದನೇದಾಗಿ ನಾವು ನೋಡುವುದಾದರೆ, ಈ ಏಕಾದಶಿ ಉಪವಾಸದ ಸಮಯದಲ್ಲಿ ಕುಟುಂಬದಲ್ಲಿ ಶಾಂತಿಯುತ ವಾತಾವರಣವನ್ನು ಇರಿಸಿ ಮನೆಯಲ್ಲಿ ಜಗಳ, ಮನಸ್ತಾಪದ ವಾತಾವರಣ ನಿರ್ಮಾಣ ಮಾಡಬಾರದು. ಆರನೇದಾಗಿ ನಾವು ನೋಡುವುದಾದರೆ, ಈ ದಿನ ವಿಶೇಷವಾಗಿ ಮಹಾವಿಷ್ಣುವನ್ನು ತುಳಸಿ ದಳಗಳಿಂದ ಪೂಜಿಸಬೇಕು. ಹಾಗೆಯೇ ಭಗವಂತನ ಅನುಗ್ರಹವನ್ನು ಪಡೆಯಲು ನಾವುಗಳು ವಿಶೇಷವಾಗಿ ಈ ದಿನ ಭಗವದ್ಗೀತೆಯನ್ನು ಓದುವುದಾಗಲಿ, ಭಾಗವತದ ಕಥೆಗಳನ್ನು ಹೇಳುವುದಾಗಲಿ, ಪುರಾಣ ಶ್ರವಣ ಮಾಡುವುದಾಗಲಿ, ಭಗವಾನ್ ವಿಷ್ಣುವಿಗೆ ಸಂಬಂಧಿಸಿದ ಸ್ತೋತ್ರಗಳನ್ನು ಭಕ್ತಿ ಶ್ರದ್ಧೆಯಿಂದ ಹೇಳುವುದಾಗಲಿ ಇಲ್ಲವೇ ಕೇಳುವುದಾಗಲಿ, ಅದರಲ್ಲೂ ಮಹಾವಿಷ್ಣುವಿನ ಅನುಗ್ರಹ ಪಡೆಯಲು ನಾವುಗಳು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಹೇಳಿದ್ದೇ ಆದಲ್ಲಿ ನಮ್ಮನ್ನು ಕಾಡುವಂತಹ ಸಕಲ ಪಾಪದೋಷಗಳು ನಿವೃತ್ತಿ ಹೊಂದಿ ನಮ್ಮಯ ಪಿತೃಗಳಿಗೆ ಮುಕ್ತಿ ಅನ್ನೋದು ಲಭಿಸುತ್ತದೆ. ಏಳನೇದಾಗಿ ನಾವು ನೋಡುವುದಾದರೆ, ಈ ದಿನ ಪೂರ್ವಜರ ಆಶೀರ್ವಾದ ಪಡೆಯಲು ಶಾಸ್ತ್ರಾನುಸಾರವಾಗಿ ಶ್ರಾದ್ದವನ್ನು ಮಾಡಿ ಬ್ರಾಹ್ಮಣರಿಗೆ ಅನ್ನದಾನ ಹಾಗೂ ದಾನ ದಕ್ಷಿಣೆಯನ್ನು ನೀಡಬೇಕು. ಎಂಟನೇದಾಗಿ ಪೂರ್ವಜರಿಗೆ ನೀಡಿದಂತಹ ಆಹಾರವನ್ನು ನಾವು ಹಸುವಿಗೆ ನೀಡಬೇಕು. ಒಂಬತ್ತನೇದಾಗಿ ಈ ದಿನ ಸಂಜೆ ದೇವಸ್ಥಾನಕ್ಕೆ ಹೋಗುವುದಾಗಲಿ ಇಲ್ಲವೇ ಮನೆಯಲ್ಲಿಯೇ ಮಹಾವಿಷ್ಣುವನ್ನು ಪೂಜಿಸಬೇಕು. ಹತ್ತನೇದಾಗಿ ಈ ದಿನ ನಾವುಗಳು ಯಾವುದೇ ಕಾರಣಕ್ಕೂ ಅನ್ನವನ್ನು ತಿನ್ನಬಾರದು, ಕೇವಲ ಹಣ್ಣುಗಳನ್ನು ತಿನ್ನಬಹುದು. ಹನ್ನೊಂದನೇದಾಗಿ ನಾವು ನೋಡುವುದಾದರೆ ದ್ವಾದಶಿಯ ದಿನದಂದು ನಾವುಗಳು ಅನ್ನದಾನ ಮಾಡಿ ನಂತರ ಉಪವಾಸವನ್ನು ಮುಗಿಸಬೇಕು. ಭಗವಂತನ ಅನುಗ್ರಹಕ್ಕಾಗಿ ನಾವುಗಳು ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಹೇಳಬೇಕು. ಒಂದು ವೇಳೆ ಏನಾದರೂ ಶ್ರೀ ವಿಷ್ಣು ಸಹಸ್ರನಾಮ ಸ್ತೋತ್ರವನ್ನು ಹೇಳಲು ಸಾಧ್ಯವಾಗದವರು ಕನಿಷ್ಠ ಪಕ್ಷ ಲಘು ವಿಷ್ಣು ಸಹಸ್ರನಾಮ ಸ್ತವವನ್ನು ತಾವುಗಳು ಏಳು ಬಾರಿ ಹೇಳುವುದು ತುಂಬಾ ಉತ್ತಮ. ಆ ಸ್ತವವನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಲ್ಲಿಂದ ಕಲೆಕ್ಟ್ ಮಾಡಿಕೊಂಡು ತಾವುಗಳು ಪೂಜಾ ಸಮಯದಲ್ಲಿ ಹೇಳಬಹುದು. ವಿಶೇಷವಾಗಿ ತಾವುಗಳು ಈ ಲಘು ವಿಷ್ಣು ಸಹಸ್ರನಾಮ ಸ್ತವದ ಜೊತೆಗೆ ಪಿತೃದೇವತಾ ಸ್ತೋತ್ರವನ್ನು ಕೂಡ ನೀವು ಹೇಳಬಹುದು. ಸದ್ಯಕ್ಕೆ ಈ ವಿಡಿಯೋನ ಇಲ್ಲಿಗೆ ಮುಗಿಸಿ ಮತ್ತೊಂದು ವಿಶೇಷವಾದ ಮಾಹಿತಿಯೊಂದಿಗೆ ಇನ್ನೊಂದು ವಿಡಿಯೋದಲ್ಲಿ ಮತ್ತೆ ನೋಡೋಣ. ನಮಸ್ಕಾರ.